ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸ್ವಲ್ಪ ಆರೋಗ್ಯ ಸಮಸ್ಯೆ ಆಗಿತ್ತು, ಅದರಿಂದ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ನನಗೆ ಈ ವಿಡಿಯೋದಲ್ಲಿ ನಾವು ಹಳ್ಳೀಲಿ ಯಾವ ರೀತಿ ಹಬ್ಬನ ಆಚರಣೆ ಮಾಡ್ತೀವಿ ಅನ್ನೋದನ್ನು ತಿಳಿಸ್ಕೊಡ್ಬೇಕು ಅನ್ನೋ ಒಂದು ಕಾರಣದಿಂದ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸಂಕ್ರಾಂತಿ ಅಂದರೆ ಹೆಣ್ಮಕ್ಳಿಗೆ ಎಲ್ಲಿಲ್ಲದ ಸಡಗರ ಸಂಭ್ರಮ. ನಾನು ಚಿಕ್ಕವಳಿದ್ದಾಗ ನನಗೆ ಅಂತ ನಮ್ಮಮ್ಮ ಎಳ್ಳು ಬೀರ್ತಾಯಿದ್ರು. ಇವತ್ತು ನನ್ನ ಮಗಳಿಗೆ ನಾನು ಬೀರ್ತಾಯಿದ್ದೀನಿ, ತುಂಬ ಖುಷಿಯಾಗುತ್ತೆ. ನಾನಿಲ್ಲಿ ಒಂದು 3 ಕೊಬ್ಬರಿ ಹಾಗೆ ಒಂದು ಅಚ್ಚು ಬೆಲ್ಲನ ಒಂದು ವಾರ ಮುಂಚೆನೇ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದು. ಅದನ್ನು ನೀಟಾಗಿ ಒಣಗಿಸಿದ್ರೆ ತುಂಬ ರುಚಿಯಾಗಿ ಬರುತ್ತೆ ಎಳ್ಬೀರು. ಅದ್ರ ಜೊತೆಗೆ ಕರಿ ಎಳ್ಳನ್ನ ಒಂದು ರಾತ್ರಿ ಫುಲ್ಲು ನೆನೆ ಹಾಕಿ ಅದನ್ನು ಗೋಣಿ ಚೀಲದ ಮೇಲೆ ಉಜ್ಜೋದ್ರಿಂದ ಅದು ಈ ಕಲರ್ ಬರುತ್ತೆ. ಕರಿ ಎಳ್ಳನ್ನ ಎಳ್ಬೀರಿಗೆ ಬಳಸಲ್ಲ, ನಿಮ್ಗೆ ಗೊತ್ತಿರೋ ಹಾಗೆ. ಹಾಗೆಯೇ ಇಲ್ಲಿ ನಾನು ಒಂದು 3/4 ಕೆ ಜಿಯಷ್ಟು ಕಡಲೆನ ತೊಗೊಂಡಿದ್ದೀನಿ. ಇದು ಬಂದು ಜೀರಿಗೆ ಪೆಪ್ಪಿ, ಹಾಗೆಯೇ ಇದು ಕಲ್ಯಾಣ ಸೇವೆನ ಹಾಕ್ಕೊತಾ ಇದ್ದೀವಿ. ಇದು ಕಡಲೆ ಬೀಜನ ಒಂದು 3/4 ಕೆ ಜಿಯಷ್ಟು ತೊಗೊಂಡು ಚೆನ್ನಾಗಿ ಹುರಿಬೇಕು. ಹುರಿದು ಅದು ಸಿಪ್ಪೆ ಎಲ್ಲ ತೆಗೆದು ಬಳಸ್ಕೊತಾ ಇದ್ದೀವಿ. ಒಂದು ಸರಿ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡ್ರೆ ಎಳ್ಬೀರು ರೆಡಿ ಆಗುತ್ತೆ. ಎಳ್ಬೀರು ರೆಡಿಯಾಗಿದೆ, ನೋಡ್ಬೋದು. ಎಲ್ಲನೂ ನೀಟಾಗಿ ಮಿಕ್ಸ್ ಆಗಿದೆ. ನನ್ನ ಮಗಳು ಕೂಡ ಸಹಾಯ ಮಾಡ್ತಾಯಿದ್ದಾಳೆ ನನಗೆ. ಪಾಪ ಅವಳ ಕೈಲಿ ಆಗಲ್ಲ ಅಂದ್ರೂ ಪ್ರಯತ್ನ ಪಡ್ತಾಳೆ, ತುಂಬ ಖುಷಿ ಅನಿಸುತ್ತೆ. ಅದ್ರ ಜೊತೆಗೆ ಎಳ್ಬೀರು ಪ್ಯಾಕ್ ಆದಮೇಲೆ ಅದ್ರ ಜೊತೆಗೆ ಒಂದು ಸಕ್ಕರೆ ಅಚ್ಚು ಕೂಡ ಹಾಕ್ತಾಯಿದ್ದೀನಿ ಪ್ಯಾಕೆಟ್ ಒಳಗಡೆನೆ. ನಾನಿಲ್ಲಿ ಅರಿಶಿನ, ಕುಂಕುಮ, ಹೂವು ಹಾಗೆಯೇ ಎಳ್ಬೀರನ್ನ ಎತ್ತಿಟ್ಕೊಂಡಿದ್ದೀನಿ. ಮನೆ ಮನೆಗೂ ಹೋಗಿ ಎಳ್ಬೀರು ಕೊಟ್ಟು ಎಲ್ಲರನ್ನೂ ಮಾತಾಡ್ಸ್ಕೊಂಡು ಖುಷಿಯಿಂದ ಬಂದೆ. ಅದಾದಮೇಲೆ ಊಟಕ್ಕೆ ಅಂತ ಇದ್ಕಿದ ಬೇಳೆ ಪೊಂಗಲ್ನ ಮಾಡಿದ್ದೆ. ಅದಕ್ಕೇ ಅವರೆಕಾಳನ್ನ ರಾತ್ರಿನೇ ಹಿಡಿದು ನೆನೆ ಹಾಕಿಟ್ಟಿದ್ದೆ. ಇವಾಗ ಅದೆಲ್ಲ ನೆಂದಿತ್ತು. ಅದನ್ನು ಇವಾಗ ಚಿತ್ಕೊಂಸ್ಕೊಂಡು ಬಳಸ್ಕೊತಾ ಇದ್ದೀನಿ ಇಲ್ಲಿ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಅದರಲ್ಲೂ ಹಳ್ಳಿ ಕಡೆ ಈ ಥರದೇ ಪೊಂಗಲ್ ಮಾಡೋದು. ಇವಾಗ ಹೇಗೆ ಇದ್ದರೂ ಅವರೆಕಾಯಿ ಕಾಲ ಅಲ್ವಾ, ಅದರಿಂದ ಅವರೆಕಾಯಿನ ಹಿಡ್ದು ಅದನ್ನು ಒಂದು ರಾತ್ರಿ ಫುಲ್ ನೆನೆ ಹಾಕಿ ಅದನ್ನು ಇದ್ಕಿಸಿ ಇದ್ಕಿದ ಬೇಳೆ ಪೊಂಗಲ್ನ ಮಾಡ್ತಾರೆ. ತುಂಬ ರುಚಿಯಾಗಿ ಬರುತ್ತೆ. ಅದರಲ್ಲೂ ನನ್ನ ಫೇವ್ರೇಟ್ ಕೂಡ. ಅವ್ವ ವರ್ಷಕ್ಕೆ ಒಂದೇ ಸಲ ಇದ್ಕಿದ ಬೇಳೆ ಪೊಂಗಲ್ನ ಮಾಡ್ತಿದ್ದು, ತುಂಬ ರುಚಿಯಾಗಿರೋದು. ನನಗೆ ಇವಾಗ್ಲೂ ತುಂಬ ಇಷ್ಟ ಇದ್ಕಿದ ಬೇಳೆ ಪೊಂಗಲ್ ಅಂದರೆ. ನಾನಿಲ್ಲಿ 1.5 ಪಾವ್ನಷ್ಟು ಇದ್ಕಿದ ಬೇಳೆ ಹಾಗೆಯೇ 1.5 ಪಾವ್ನಷ್ಟು ಅಕ್ಕಿನ ಬಳಸ್ಕೊತಾ ಇದ್ದೀನಿ. ಎರಡೂ ಕೂಡ ಒಂದೇ ಪ್ರಮಾಣದಲ್ಲಿ ಬಳಸ್ಕೊಳ್ಳೋದ್ರಿಂದ ಪೊಂಗಲ್ ತುಂಬ ರುಚಿಯಾಗಿ ಬರುತ್ತೆ. ಅದನ್ನು ನೀಟಾಗಿ ತೊಳೆದು ಬಿಸಿನೀರು ಕಾಯ್ದಿತ್ತಲ್ಲ, ಬಿಸಿನೀರು ಕಾಯಕ್ಕೆ ಇಟ್ಕೊಂಡಿದ್ದೆ, ಒಲೆ ಹಚ್ಬಿಟ್ಟು ಅದರೊಳಗಡೆ ಹಾಕೊಂಡಿದ್ದೀನಿ. ನಾವಿಲ್ಲಿ ಇದ್ಕಿದ ಬೇಳೆ ಕಾಳನ್ನ ಏನು ತೊಳಿಲಿಲ್ಲ ಅಂದ್ರೂ ಆಗುತ್ತೆ. ಹಾಗೆಯೇ ಇದು ಅಕ್ಕಿ ಬಂದು ನಾವೇ ಬೆಳೆದಿರೋದು, ಅದರಿಂದ ಸ್ವಲ್ಪ ಪೌಡರ್ ಥರ ಇದೆ, ಪಾಲಿಶ್ಡ್ ನಾವು ಬಳಸಲ್ಲ. ಅದೊಂದು ಅರ್ಧದಷ್ಟು ಬೆಂದಮೇಲೆ ಅದಕ್ಕೆ ಉಪ್ಪು, ಅರಿಶಿನ, ಹಾಗೆ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಈರುಳ್ಳಿ ಮತ್ತು ಕೊಬ್ಬರಿನ ಹಾಕ್ತಾಯಿದ್ದೀನಿ. ಹಾಕಿ ಹಾಗೆ ನೀಟಾಗಿ ಮಿಕ್ಸ್ ಮಾಡಿ ನೋಡ್ಬೋದು ನೀವು, ಇನ್ನೂ ಫುಲ್ ಬೆಂದಿಲ್ಲ, ಅದು ಸ್ವಲ್ಪ ಅಷ್ಟೇ, ಅರ್ಧದಷ್ಟು ಬೆಂದಿದೆ ಅಷ್ಟೇ. ಅದಕ್ಕೆ ಜೀರಿಗೆ ಮತ್ತು ಮೆಣಸನ್ನ ಈ ಥರ ಜಜ್ಜಿ ಹಾಕ್ಕೊಂಡ್ರೆ ರುಚಿಯಾಗಿ ಬರುತ್ತೆ. ನೋಡ್ಬೋದು ನೀವು. ಇವಾಗ ನೀಟಾಗಿ ಮಿಕ್ಸ್ ಮಾಡಿಬಿಟ್ಬಿಡೋದಷ್ಟೇ. ಅದಕ್ಕೆ ನೀರು ಸ್ವಲ್ಪ ಕಡಿಮೆ ಆಗಿದೆ ಅಂತ ಅನಿಸಿದ್ರೆ ನಮಗೆ ನೀರು ಕೂಡ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಪೊಂಗಲ್ ಅಂದರೆ ಯಾವಾಗ್ಲೂ ಅಷ್ಟೇ, ಅದು ತೆಳ್ಳಗಿದ್ರೇ ರುಚಿ, ಅದು ಗಟ್ಟಿ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ. ಇವಾಗ ಪೊಂಗಲೆಲ್ಲ ಕಂಪ್ಲೀಟಾಗಿ ಬೆಂದಿದೆ. ನೋಡೋಕ್ಕೇ ಪೊಂಗಲ್ ಆಲ್ರೆಡಿ ಬೆಣ್ಣೆ ಥರ ಇದೆ. ಅದಕ್ಕೆ ಸ್ವಲ್ಪ ಬೆಣ್ಣೆ ಬಳಸ್ಕೊತಾ ಇದ್ದೀನಿ ಇಲ್ಲಿ. ಬೆಣ್ಣೆ ಹಾಕ್ಕೊಂಡು ಬಿಸಿ ಬಿಸಿ ಪೊಂಗಲ್ ತಿಂತಾಯಿದ್ರೆ ಎಷ್ಟು ಎಷ್ಟು ರುಚಿಯಾಗಿರುತ್ತೆ. ನೀವೊಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ ಮನೇಲಿ, ತುಂಬ ರುಚಿಯಾಗಿರುತ್ತೆ. ನನಗೆ ತುಂಬ ಇಷ್ಟ ಬಿಸಿ ಬಿಸಿ ಪೊಂಗಲ್ ತಿಂತಾಯಿದ್ರೆ ಬೆಣ್ಣೆನೇ ತಿಂತಾಯಿದ್ದೀವೇನೋ ಅನ್ನೋ ಹಾಗೆ ಅನಿಸುತ್ತೆ. ಬಿಸಿ ಬಿಸಿ ಪೊಂಗಲ್ ರೆಡಿಯಾಗಿದೆ. ಇವಾಗ ನಾನಿಲ್ಲಿ ಅವರೆಕಾಯಿನ ಬೇಯಿಸ್ಕೊತಾ ಇದ್ದೀನಿ. ಇದು ಹೇಗೆ ಅಂದರೆ, ಅವರೆಕಾಯಿನ ಹಾಗೇ ಸಿಪ್ಪೆ ಸಮೇತ ಬೇಯಿಸೋದು. ಬಿಸಿನೀರು ಕಾಯಕ್ಕೆ ಇಟ್ಕೊಂಡಿದ್ದೆ, ಅದಕ್ಕೆ ಒಂದಷ್ಟು ಅವರೆಕಾಯಿನ ಹಾಕಿ ಉಪ್ಪನ್ನ ಹಾಕಿ ಚೆನ್ನಾಗಿ ಬೇಯಿಸೋದಷ್ಟೇ. ತುಂಬ ಈಸಿ ಮತ್ತು ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ತಡ್ನಿಕಾಳು ವಡೆ ಮಾಡ್ತಾಯಿದ್ದೀನಿ. ಹಳ್ಳಿ ಕಡೆ ಈ ಥರದ ವಡೆನೇ ಮಾಡೋದು. ತಡ್ನಿಕಾಳನ್ನ ಬೆಳೆದಿರ್ತಾರಲ್ಲ, ಅದನ್ನು ಬೀಸೋ ಕಲ್ಲಲ್ಲಿ ಎರಡು ಒಡಪು ಥರ ಮಾಡಿಕೊಂಡು ಬಳಸ್ತಾರೆ. ಒಂದೆರಡರಿಂದ 3 ಅವರ್ಗೆ ಮುಂಚೆ ನೆನೆ ಹಾಕಿದ್ದೆ ಅಷ್ಟೇ. 2 ಪಾವಷ್ಟು ತಡ್ನಿಕಾಳನ್ನ ನೆನೆ ಹಾಕಿದ್ದೆ. ಅದನ್ನು ಇವಾಗ ನೀಟಾಗಿ ಸಿಪ್ಪೆ ಎಲ್ಲ ಇರುತ್ತಲ್ಲ, ಅದು ನೆನೆ ಹಾಕಿದ್ಮೇಲೆ ಸಿಪ್ಪೆ ಎಲ್ಲ ಮೇಲ್ಗಡೆ ಬಂದಿರುತ್ತೆ, ಅದೆಲ್ಲ ನೀಟಾಗಿ ತೆಗೆದು ಒಂದು 5ರಿಂದ 6 ಸಲ ಈ ಥರ ತೊಳೆಯೋದ್ರಿಂದ ಎಲ್ಲ ಸಿಪ್ಪೆನೂ ತೆಗಿಬೋದು. ಹಾಗೆಯೇ ಸಿಪ್ಪೆ ಎಲ್ಲ ತೆಗೆದಾದ್ಮೇಲೆ ಅದನ್ನು ಸೋರಕ್ಕೆ ಇಟ್ಕೋಬೇಕು. ನೀರೆಲ್ಲ ನೀಟಾಗಿ ಸ್ವಲ್ಪನೂ ಇಲ್ಲದೆ ಇರೋ ಥರ ಸೋರಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಆಡಿಸ್ಬೇಕಾದ್ರೆ ಅದು ಫುಲ್ ಸಣ್ಣ ಆಗಿಬಿಡುತ್ತೆ. ಅದಕ್ಕಾಗಿ ನೀರನ್ನ ಸೋರಕ್ಕೆ ಇಟ್ಕೊಂಡಿದ್ದೀನಿ.
ನಾನಿಲ್ಲಿ ಮಸಾಲೆಗೆ 2 ಈರುಳ್ಳಿ, 3 ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ, ಹಾಗೆಯೇ ಖಾರಕ್ಕೆ ತಕ್ಕಷ್ಟು ಮೆಣಸಿಕಾಯಿ, ಚಕ್ಕೆ ಪುಡಿ, ಜೀರಿಗೆ, ಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. ಇಷ್ಟು ದಪ್ಪ ಆಡಿಸ್ಕೊಂಡ್ರೆ ಸಾಕು. ಇವಾಗ ಕಾಳನ್ನ ಸೋರಕ್ಕಿಟ್ಟಿದ್ನಲ್ಲ, ಅದನ್ನು ಹಾಕ್ಕೊಂಡು ಆಡಿಸ್ಕೊತಾ ಇದ್ದೀನಿ. ಒಳ್ಕಲಲ್ಲಿ ಆಡಿಸಿ ಮಾಡೋ ವಡೆ ರುಚಿನೇ ಬೇರೆ ಇರುತ್ತೆ. ಹಾಗೆಯೇ ಹದವಾಗಿ ಆಡಿಸ್ಕೋಬೋದು. ನಾನು ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪನ್ನ ಆಡ್ಸೋಕೆ ಹಾಕ್ಕೊಳ್ಳಿಲ್ವಲ್ಲ, ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ನುಗ್ಗೆ ಸೊಪ್ಪನ್ನ ಕಟ್ ಮಾಡಿ ಬಳಸ್ತಾ ಇದ್ದೀನಿ. ತುಂಬ ರುಚಿಯಾಗಿ ಗರಿ ಗರಿಯಾಗಿ ಬರುತ್ತೆ. ಇವಾಗ ಕಾಳೆಲ್ಲ ಆಡ್ಸಾಗಿದೆ. ಅದಕ್ಕೆ ನುಗ್ಗೆ ಸೊಪ್ಪು ಹಾಗೆಯೇ ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಆಡಿಸ್ಕೊತಾ ಇಲ್ಲ ಇಲ್ಲಿ, ಎಲ್ಲನೂ ಮಿಕ್ಸ್ ಆಗಲಿ ಅಂತ ಒಳ್ಕಲ್ಗೆನೆ ಹಾಕಿ ಆಡಿಸ್ತಾ ಇದ್ದೀನಿ. ನಾವು ಬೇಕಾದರೆ ಆಡಿಸಿರೋ ಕಾಳನ್ನ ಎತ್ಕೊಂಡು ಅದ್ರ ಒಳಗಡೆಗೇ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಗೆಯೇ ನುಗ್ಗೆ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡ್ಕೋಬೋದು. ನಾವಿಲ್ಲಿ ಈ ಥರ ಮಾಡ್ಕೊತಾ ಇದ್ದೀನಿ ಅಷ್ಟೇ. ದಪ್ಪ ಆಡಿಸ್ಕೊಂಡ್ರೇ ಸಾಕು, ಕಾಳನ್ನ ತುಂಬ ರುಚಿಯಾಗಿ ಬರುತ್ತೆ. ಒಂದು ಮಣೆ ಮೇಲ್ಗಡೆ ಒಂದು ಶುಚಿಯಾದ ಬಟ್ಟೆನ ಹಾಕಿ ಅದ್ರ ಮೇಲ್ಗಡೆ ನಾವು ವಡೆನ ತಟ್ಟೋದು. ಒಬ್ಬೊಬ್ಬರು ಕೈಲಿ ಕೂಡ ತಟ್ಟೆ ಹಾಕ್ತಾರೆ. ನಾನು ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ವಡೆ ತಟ್ಕೊಳ್ಳೋಕ್ಕೆ ರೆಡಿನೂ ಆಗಿದೆ. ನೋಡ್ಬೋದು ನೀವು. ನಾನು ಈ ರೀತಿ ಮಾಡಿ ವಡೆನ ತಟ್ಟು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಅಷ್ಟರಲ್ಲಿ ಎಣ್ಣೆ ಕೂಡ ಕಾಯುತ್ತೆ. ಎಣ್ಣೆ ಕಾಯ್ದ ಮೇಲೆ ವಡೆನ ಹಾಕಿ, ತಟ್ಟಿರೋ ವಡೆನ ಹಾಕಿ ಚೆನ್ನಾಗಿ ಬೇಯಿಸೋದ್ರಿಂದ ಮಸಾಲೆ ವಡೆ, ಅದು ಹಳ್ಳಿನಲ್ಲಿ ಮಾಡೋ ರೀತಿ ಮಸಾಲೆ ವಡೆ ರೆಡಿಯಾಗುತ್ತೆ. ತುಂಬ ರುಚಿಯಾಗಿ ಹಾಗೆಯೇ ಗರ್ಗರಿಯಾಗಿ ಮಸಾಲೆ ವಡೆ ರೆಡಿ ಆಯಿತು. ನಾನು ಮಾಡಿದ್ದಂತಹ ಪೊಂಗಲ್, ಎಳ್ಬೀರ್, ಮಸಾಲೆ ವಡೆ ಹಾಗೆಯೇ ಅವರೆಕಾಳನ್ನ ಇಟ್ಟು ಪೂಜೆ ಮಾಡಿದ್ದಾಯಿತು ದೇವ್ರಿಗೆ. ಅದಾದಮೇಲೆ ದೇವ್ರಿಗೆ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಕೂಡ ಹೋಗಿದ್ದು ಬಂದು.
ಇದೇ ಸಂಕ್ರಾಂತಿ ಹಬ್ಬದ ದಿನ ಇನ್ನೊಂದು ವಿಶೇಷ ಪೂಜೆ, ಕಣದಲ್ಲಿ ರಾಶಿ ಪೂಜೆನ ಮಾಡ್ತಾರೆ. ಈ ರಾಶಿ ಪೂಜೆಯ ವಿಶೇಷತೆ ಏನಪ್ಪ ಅಂತ ಅಂದರೆ, ಈ ರಾಶಿ ಮುಂದಿನ ವರ್ಷಕ್ಕೆ ಮತ್ತಷ್ಟು ಹೆಚ್ಚಲಿ ಅನ್ನೋ ಒಂದು ಕಾರಣಕ್ಕೆ ಪೂಜೆ ಮಾಡ್ತಾರೆ. ಈ ಹಬ್ಬದಲ್ಲಿ ಮನೆ ಕೆಲಸನ ಹೆಂಗಸ್ರುಗಳು ಮಾಡಿಕೊಂಡ್ರೆ ಗಂಡಸ್ರುಗಳು ಹಸುಗಳನ್ನ ಕಿಚ್ಚಾಯ್ಸೋಕ್ಕೆ ರೆಡಿ ಮಾಡ್ತಾರೆ. ಬೆಳಿಗ್ಗೆನೇ ಹಸುಗಳ ಮೈಯೆಲ್ಲ ತೊಳೆದು ಆ ಹಸುಗಳನ್ನ ನೀಟಾಗಿ ರೆಡಿ ಮಾಡ್ತಾರೆ ಕಿಚ್ಚಾಯ್ಸೋಕ್ಕೆ. ಈ ಊರಲ್ಲಿ ಉನ್ನಿಗುಡಿ ಅಂತ ಒಂದು ದೇವಸ್ಥಾನ ಇದೆ. ಅಲ್ಲಿಂದ ಬೆಂಕಿನ ತಂದು ಇಲ್ಲಿ ಕಿಚ್ಚಾಯ್ಸೋಕ್ಕೆ ಬೆಂಕಿನ ಹಚ್ತಾರೆ. ಏನಕ್ಕೆ ಕಿಚ್ಚಾಯಿಸ್ತಾರೆ ಅನ್ನೋದನ್ನ ನೀವು ನನಗೆ ಕಮೆಂಟ್ನಲ್ಲಿ ತಿಳಿಸಿ. ನೋಡಿದ್ರಲ್ಲ ಈ ಹಬ್ಬದ ಇನ್ನೊಂದು ವಿಶೇಷತೆ, ಕಿಚ್ಚಾಯ್ಸಾದ್ಮೇಲೆ ಎತ್ತುಗಳ ಪಾದದಲ್ಲಿ ಲಕ್ಷ್ಮಿ ನೆಲೆಸಿರ್ತಾರಂತೆ. ಅದರಿಂದ ಆ ಪಾದನ ತೊಳೆದು ಅರಿಶಿನ ಕುಂಕುಮನ ಹಚ್ಚಿ ಹೂವನ್ನ ಇಟ್ಟು ಪೂಜೆ ಮಾಡ್ತಾರೆ. ಪ್ರತಿಯೊಂದು ಹಬ್ಬಕ್ಕೂ ಹಳ್ಳಿನಲ್ಲಿ ಏನಾದರೂ ಒಂದು ವಿಶೇಷತೆ ನಮಗೆ ಸಿಗುತ್ತೆ. ನಿಜವಾಗ್ಲೂ ಇದೆಲ್ಲ ನೋಡೋಕ್ಕೆ ತುಂಬ ಖುಷಿ ಅನಿಸುತ್ತೆ.
ಹಳ್ಳಿನಲ್ಲಿ ಹಬ್ಬದ ಇನ್ನೊಂದು ಬಹುಮುಖ್ಯ ವಿಶೇಷತೆ ಅಂದರೆ ನೆಂಟರೆಲ್ಲರೂ ಬಂದಿರ್ತಾರೆ, ಎಲ್ಲರೂ ಕೂತು ಊಟ ಮಾಡೋದಿದೆಯಲ್ಲ, ಅದು ಹಳ್ಳಿಗಳಲ್ಲಿ ಮಾತ್ರನೇ ಸಾಧ್ಯ ಅನಿಸುತ್ತೆ. ನೋಡ್ಬೋದು ನೀವು, ಎಲ್ಲರೂ ಕೂತು ನೆಮ್ಮದಿಯಿಂದ ಮಾತಾಡಿಕೊಂಡು ಏನಾದರೂ ನೆನಪಿಸ್ಕೊಂಡು ಅದ್ರ ಬಗ್ಗೆ ಚರ್ಚೆ ಮಾಡಿಕೊಂಡು ಊಟ ಮಾಡೋದಿದೆಯಲ್ಲ, ಅದು ಹಳ್ಳಿಗಳಲ್ಲಿ ಅಷ್ಟೇ ಸಾಧ್ಯ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ಗಿನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.